ಕರುನಾಡ ವಿಜಯ ಸೇನೆ ಸಂಘಟನೆ ಹೆಬ್ಬೂರು ಹೋಬಳಿ ಘಟಕದ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ನಾಗವಲ್ಲಿ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಏರ್ಪಡಿಸಲಾಯಿತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮುಖಾಂತರ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ನಾಗವಲ್ಲಿ ರಾಮಣ್ಣ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನಾಗಣ್ಣ, ವೀರಶೈವ ಸಂಘಟನೆಯ ಅಧ್ಯಕ್ಷರಾದ ಲೀಲಾಮೂರ್ತಿ, ಗ್ರಾಮದ ಹಿರಿಯ ಮುಖಂಡರಾದ ಗೋಪಾಲಯ್ಯ, ಶ್ರೀನಿವಾಸ್ ಹಾಗೂ ಹಲವಾರು ಮುಖಂಡರುಗಳು ಕಾರ್ಯಕ್ರಮದ ಚಾಲನೆ ನೀಡಿ ಮಾತನಾಡಿದರು. ಕರುನಾಡ ವಿಜಯ ಸೇನೆ ಸಂಘಟನೆಯ ಅಧ್ಯಕ್ಷರಾದ ಶ್ರೀನಿವಾಸ್ ರವರು ಹಮ್ಮಿಕೊಂಡಿರುವ ಕಾರ್ಯಕ್ರಮದಲ್ಲಿ ಜನರಿಗೆ ಅನುಕೂಲವಾಗುವಂತಹ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿರುವುದು ಬಹಳ ಸಂತೋಷವಾಗಿದೆ. ಎಲ್ಲಾ ಗ್ರಾಮದ ಜನರಿಗೂ ತುಂಬಾ ಅನುಕೂಲವಾಗಿದೆ. ಇನ್ನು ಮುಂದೆಯೂ ಇಂತಹ ಉತ್ತಮ ಕಾರ್ಯಗಳನ್ನು ನಡೆಸಿಕೊಂಡು ಹೋಗಲಿ ಎಂದರು. ಕಾರ್ಯಕ್ರಮದಲ್ಲಿ ಸಂಘಟನೆಯ ಅಧ್ಯಕ್ಷರಾದ ಸೋಪನಹಳ್ಳಿ ಶ್ರೀನಿವಾಸ್, ಉಪಾಧ್ಯಕ್ಷರಾದ ನವನೀತ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ತಿಮ್ಮಸಂದ್ರ ರವಿಕುಮಾರ್, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಸೆಟ್, ಕಾರ್ಯಾಧ್ಯಕ್ಷರಾದ ವಸೀಂ, ದರ್ಶನ್, ಶಿವರಾಜ್, ಕೆಂಪರಾಜ್, ಪರಮೇಶ್, ನವೀನ, ಹಲವಾರು ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಅರುಣ್ ಕೃಷ್ಣಯ್ಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮಸ್ಕಾರ. ಇದೇ ಮೊದಲನೇ ಬಾರಿ ಕರುನಾಡ ವಿಜಯಸೇನೆ ಸಂಘಟನೆ ವತಿ ಹೆಬ್ಬೂರು ಹೋಬಳಿ ಘಟಕದಿಂದ ಉಚಿತವಾಗಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ, ಅದರಲ್ಲೂ ಆಯುರ್ವೇದಕ್ಕೆ ಸಂಬಂಧಪಟ್ಟಂತೆ ಉಚಿತ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈಗ ತಿಳಿಸಿದ ಹಾಗೆ, ನಮ್ಮ ಜಿಲ್ಲಾಧ್ಯಕ್ಷರು ತಿಳಿಸಿದ ಹಾಗೆ, ಅಂದಿನ ಕಾಲದಲ್ಲಿ ಒಬ್ಬ ಮನುಷ್ಯ ಮಿನಿಮಮ್ ನೂರು ವರ್ಷದ ಮೇಲೆ ಬದುಕ್ತಿದ್ನಂತೆ. ಆದರೆ ಈಗಿನ ಮನುಷ್ಯರು ಈ ಮೆಡಿಸನ್ ಪ್ರಪಂಚದಲ್ಲಿ ಯಾವ ರೀತಿ ಆಗಿದೆ ಅಂದರೆ ನಲವತ್ತು ವರ್ಷಕ್ಕೆ ಇಲ್ಲ ಐವತ್ತು ಅರವತ್ತು ವರ್ಷಕ್ಕೆ ಬದುಕರೆ ಹೆಚ್ಚಾಗ್ಬಿಟ್ಟಿದೆ. ಅಂದರೆ ಆಗಿನ ಕಾಲದಲ್ಲಿ ಆಯುರ್ವೇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ತಲೆನೋವು ಬಂತು ಅಂತಂದರೆ ಮನೆಯಲ್ಲೇ ಇರ್ತಕ್ಕಂತಹ ಜೀರಿಗೆ ಸಂಬಂಧಪಟ್ಟಂತೆ ಮತ್ತಿತರ ಯೋಚನೆ ಮುಖಾಂತರ ಕಾಯಿಲೆಗಳನ್ನ ನಿರ್ಮಾಣ ಮಾಡ್ಕೊತಿದ್ರು. ಆದರೆ ಇತ್ತೀಚೆಗೆಗಳಲ್ಲಿ ಒಂದು ಓವರ್ ಡೋಸ್ ತಗೊಳ್ಳೋದು ಮತ್ತಿತರ ಅಂತ ಕಾಯಿಲೆಗಳಿಗೆ, ಮೆಡಿಸಿನ್ ಕಾಯಿಲೆಗಳಿಂದ ಜನರು ಈಗಾಗಲೇ ಕಂಗೆಟ್ಟೋಗಿದ್ದಾರೆ. ದಯವಿಟ್ಟು ಹೆಚ್ಚಿಗೆ ಪುರಾತನ ಕಾಲದಲ್ಲಿ ಇದ್ದಂತಹ ಆಯುರ್ವೇದಿಕ್ ತಪಾಸಣಾ ಶಿಬಿರಕ್ಕೆ ಹಲವಾರು ಸಂಘಟನೆಗಳು ಹೆಚ್ಚಿನ ಮಹತ್ವ ಕೊಡಬೇಕು ಅಂತೇಳಿ ನಾನು ಈ ಮುಖಾಂತರ ಕೇಳ್ಕೊಂಪ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಗೂ ಈ ಕಾರ್ಯಕ್ರಮ ಮಾಡಲು ನನ್ನ ಜೊತೆಗೆ ನನ್ನ ಸಂಘಟನೆಯ ಕುಟುಂಬ ಸದಸ್ಯರು ಎಲ್ಲರೂ ಸಹ ಕೈ ಜೋಡಿಸಿದ್ದಾರೆ. ಅವರಿಗೂ ಸಹ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡ್ತೀನಿ.
ಇಂದು ಕರುನಾಡ ವಿಜಯ ಸೇನೆ ವತಿಯಿಂದ ಹೆಬ್ಬೂರು ಹೋಬಳಿ ಘಟಕದ ವತಿ ಹಾಗೂ ನಮ್ಮ ಹೋಬಳಿ ಅಧ್ಯಕ್ಷರಾದಂತಹ ಶ್ರೀನಿವಾಸ್ರವರ ನೇತೃತ್ವದಲ್ಲಿ ಜನಗಳಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇದ್ರದ್ದು ವಿಶೇಷತೆ ಏನಂತಂದರೆ, ಆರ್ ವಿ ಎಸ್ ಆಯುರ್ವೇದ ಮಹಾವಿದ್ಯಾಲಯದಿಂದ ಮೊಟ್ಟ ಮೊದಲ ಬಾರಿಗೆ ಇಡೀ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಯುರ್ವೇದದ ಆಸ್ಪತ್ರೆಗಳನ್ನ ಕರ್ಕೊಂಬಂದು ಇದರಿಂದ ಆಗುವಂಥ ಅನುಕೂಲಗಳು ಮತ್ತು ಉಚಿತವಾಗಿ ಔಷಧಿಗಳನ್ನು ಕೊಡುವಂಥ ಕಾರ್ಯವನ್ನು ಸಂಘಟನೆ ವತಿಯಿಂದ ಶ್ರೀನಿವಾಸ್ ಅವರು ಮಾಡ್ತಿರೋದು ಒಂದು ಹೆಮ್ಮೆಯ ಸಂಗತಿ. ಯಾಕೆ ಅಂತ ಅಂದರೆ, ಇದ್ರ ಜೊತೆಯಲ್ಲಿ ನಾವು ಇಂಗ್ಲೀಷ್ ಮೆಡಿಷನ್ಸು ಮತ್ತು ಇನ್ನೊಂದು ಯಾವುದೋ ಮಗದೊಂದು ಮೆಡಿಷನ್ಸ್ಗೆ ಹೋಗುವಂಥ ಜನಗಳನ್ನು ಆಯ್ಕೆ ಮಾಡಿ ಆಯುರ್ವೇದದ ಕಡೆ ಕರ್ಕೊಂಬರ್ಬೇಕಾಗಿರೋದು ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ, ಭಾರತೀಯ ಪರಂಪರೆ. ಈ ಆಯುರ್ವೇದವನ್ನು ಜನಗಳಿಗೆ ತಿಳಿಸ್ಬೇಕಾಗಿದೆ. ಪ್ರತಿಯೊಂದು ಇಂಗ್ಲೀಷ್ ಮೆಡಿಷನ್ ತಗೊಳೋದು ತಾತ್ಕಾಲಿಕವಾಗಿರುತ್ತೆ ಅಷ್ಟೇ. ಅವತ್ತು ನೋವು ಬಂದಾಗ ನೋವು ಹೋಗುತ್ತಷ್ಟೇ. ಆಯುರ್ವೇದ ಅನ್ನೋದು ಅದು ನಮ್ಮ ದೇಹದಲ್ಲಿರುವಂತಹ ಪ್ರತಿಯೊಂದು ಸತ್ವವನ್ನು ಮತ್ತೆ ಹುಟ್ಟು ಹುಟ್ಟಿಸುವಂಥ ತಾಕ ಅದ್ರ ಕೆಪಾಸಿಟಿ ಇದೆ ಆಯುರ್ವೇದಕ್ಕೆ. ಅಂಥ ಆಯುರ್ವೇದ ಸಂಸ್ಥೆಯನ್ನು ಕರ್ಕೊಂಬಂದು ಈ ಜಿಲ್ಲೆಯಲ್ಲಿ, ಈ ನಾ ತಾಲೂಕಿನಲ್ಲಿ ಶ್ರೀನಿವಾಸ್ರವರು ಮತ್ತು ನಮ್ಮ ದಾಸೇಗೌಡರು, ಈ ಹೆಲ್ತ್ ಕ್ಯಾಂಪ್ನ ಆಯೋಜನೆ ಮಾಡಿರುವಂಥ ದಾಸೇಗೌಡರಿಗೆ ನಾನು ಮೊದಲು ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಸೌಲಭ್ಯವನ್ನು ಎಲ್ಲರೂ ಸಮುದಾಯದ ಸ ಜ ಕನ್ನಡ ಕನ್ನಡಿಗರಾಗಿ ಮತ್ತು ಎಲ್ಲ ಹಳ್ಳಿಯ ಜನಗಳು ಇದನ್ನು ಉಪಯೋಗ ಉಪಯೋಗಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.